ನಡೆಯುವ ಶ್ರೀ Kadlehanklu Marikamba ಅಮ್ಮನವರ ಜಾತ್ರಾ ಮಹೋತ್ಸವವನ್ನು ಮಾರ್ಚ್ 10ನೇ ತಾರೀಕಿಂದ 16 ತಾರೀಕುವರೆಗೂ ನಡೆಸಬೇಕಂತೇಳಿ ಈ ದಿನದ ಸಭೆಯಲ್ಲಿ ತೀರ್ಮಾನ ಕೈಗೊಂಡು, ಸಮಿತಿಯವರೆಲ್ಲ ಸೇರಿ ಒಮ್ಮತ ತೀರ್ಮಾನ ಕೈಗೊಂಡಿದ್ದೇವೆ. ಜಾತ್ರಾ ಮಹೋತ್ಸವವನ್ನು ಸಂತೋಷದಾಯಕವಾಗಿ ಅದ್ದೂರಿಯಾಗಿ ನಡೆಸಬೇಕಂತೇಳಿ ಎಲ್ಲರೂ ಮನಗಂಡು ಈ ದಿನ ನಿರ್ಧಾರ ಮಾಡಿದ್ದೀವಿ. ಹಾಗೆಯೇ ಭಕ್ತಾದಿಗಳು, ಊರಿನ ಗ್ರಾಮಸ್ಥರು ಅತಿ ಹೆಚ್ಚಿನ ಸಹಕಾರ ಕೊಟ್ಟು ನಮ್ಮೊಂದಿಗೆ ಆಶೀರ್ವಾದ ಮಾಡಬೇಕಂತ ತಮ್ಮಲ್ಲಿ ಪ್ರಾರ್ಥನೆ ಮಾಡ್ತೀವಿ.
ಶ್ರೀ ಮಾರಿಕಾಂಬ Kadlehanklu Marikamba ಜಾತ್ರೆಯ ಸಮಿತಿಯು ಇಲ್ಲಿ ಸಭೆ ಸೇರಿಕೊಂಡು ಮಾರ್ಚ್ 10ರಿಂದ 16ರವರೆಗೆ ಜಾತ್ರಾ ಮಹೋತ್ಸವವನ್ನು ಇಟ್ಟುಕೊಂಡಿರ್ತೇವೆ. ಭಕ್ತಾದಿಗಳು, ಇಡೀ ಊರಿನ ಗ್ರಾಮಸ್ಥರು, 42 ಹಳ್ಳಿ ಜನರು ಎಲ್ಲರೂ ತುಂಬ ಸಹಕಾರ ಕೊಟ್ಟು ಈ ಜಾತ್ರೆಯನ್ನು ವಿಜೃಂಭಣೆಯಿಂದ ನಡೆಸಬೇಕಂತ ಕೇಳ್ತೇವೆ. ಹಾಗೆ ಮರ ಕಡಿಯುವುದು ಇದೇ ಮಂಗಳವಾರ 23ನೇ ತಾರೀಕು ಮರ ಕಡಿಯ ಶಾಸ್ತ್ರ ಇಟ್ಕೊಂಡಿದ್ದೇವೆ. ಎಲ್ಲರೂ ತನು ಮನ ಸಹಕಾರದೊಂದಿಗೆ ಬಂದು ಆ ಕಾರ್ಯಕ್ರಮವನ್ನು ಚೆಂದ ಕಾಣಿಸ್ಕೊಡ್ಬೇಕಂತ ಕೇಳ್ಕೊಳ್ತೇವೆ.